ಸತ್ಯದ ದಾರಿ. ಒಂದ್ ಹಳ್ಳಿಲಿ ರಾಮಣ್ಣ ಅನ್ನುವ ಒಬ್ಬ ರೈತ ಇದ್ದ. ಅವನು ಬಡವನೇ ಆದ್ರೂ ಮನಸ್ ತುಂಬಾ ಶ್ರೀಮಂತನಾಗಿದ್ದ. ಸತ್ಯ, ಪ್ರಾಮಾಣಿಕತೆ ಅಂದ್ರೆ ಅವನಿಗೆ ಜೀವ. ಹಳ್ಳಿಯೋರೆಲ್ರೂ ರಾಮಣ್ಣನ್ ಮಾತಂದ್ರೆ ನಂಬ್ಲೇಬೇಕು ಅಂತ ಹೇಳ್ತಿದ್ರು. ಒಂದಿನ ರಾಮಣ್ಣ ತನ್ನ ಹೊಲಕ್ ಹೋಗ್ತಾ ಇದ್ದಾಗ ದಾರಿಯಲ್ಲಿ ಚಿನ್ನದ್ ಚಿಕ್ಕ ಪೆಟ್ಟಿಗೆ ಸಿಕ್ಕಿತು. ಪೆಟ್ಟಿಗೆ ತೆಗ್ದ್ರೆ ಒಳಗೆ ತುಂಬಾ ಚಿನ್ನದ ನಾಣ್ಯಗಳಿದ್ವು. ಕ್ಷಣಕಾಲ ಅವನ್ ಮನಸ್ಸಿನಲ್ಲಿ ಆಲೋಚನೆ ಬಂತು, ಇಷ್ಟು ಚಿನ್ನ ಇದ್ರೆ ನನ್ ಜೀವನ ಬದ್ಲಾಗ್ಬಹುದು. ಆದ್ರೆ ತಕ್ಷಣವೇ ಅವನ್ ತಾನೇ ತನ್ನನ್ ಪ್ರಶ್ನಿಸ್ಕೊಂಡ, ಇದು ನಂದಲ್ಲ ಅಂದ್ರೆ ನಾನಿಟ್ಕೊಳ್ಳೋದ್ ಸರಿನಾ? ರಾಮಣ್ಣ ಆ ಪೆಟ್ಟಿಗೆನ್ ಹೊತ್ಕೊಂಡು ನೇರವಾಗಿ ಹಳ್ಳಿಯ ಪಂಚಾಯತ್ ಕಚೇರಿಗೆ ಹೋದ. ಅಲ್ಲಿ ಸಿಕ್ಕ ಪೆಟ್ಟಿಗೆಯ ಬಗ್ಗೆ ಎಲ್ಲವನ್ನೂ ಹೇಳ್ದ. ಪಂಚಾಯತ್ ಸದಸ್ಯರು ಹಳ್ಳಿಯಲ್ಲಿ ಘೋಷಣೆ ಮಾಡಿಸಿದ್ರು. ಕೆಲವೇ ಗಂಟೆಗಳಲ್ಲಿ ನಗರದಿಂದ ಬಂದ ಒಬ್ಬ ವ್ಯಾಪಾರಿ ಓಡ್ತಾ ಬಂದ. ಅಯ್ಯೋ, ಅದೇ ನನ್ ಪೆಟ್ಟಿಗೆ, ದಾರಿಯಲ್ಲಿ ಕಳೆದು ಹೋಗಿತ್ತು ಅಂತ ಅಳ್ತಾ ಹೇಳ್ದ. ರಾಮಣ್ಣ ಪೆಟ್ಟಿಗೆಯನ್ನು ವ್ಯಾಪಾರಿಗೆ ಕೊಟ್ಟ. ವ್ಯಾಪಾರಿ ಖುಷಿಯಿಂದ, ನೀನು ಬಡವನು ಇದ್ರೂ ಇಷ್ಟು ಪ್ರಾಮಾಣಿಕ, ಈ ಚಿನ್ನದಲ್ಲಿ ಅರ್ಧ ನಿನ್ಗೆ ಅಂದ. ಆದ್ರೆ ರಾಮಣ್ಣ ನಗ್ತಾ, ನಂದಲ್ಲದ್ದು ನನಗ್ ಬೇಡ, ನಿಮ್ಮ ಆಶೀರ್ವಾದ ಸಾಕು ಅಂದ. ಈ ಸುದ್ದಿ ಊರೆಲ್ಲ ಹರಡಿತು. ಹಳ್ಳಿಯೋರು ರಾಮಣ್ಣನಿಗೆ ಗೌರವ ಕೊಡ್ತೊಡಗಿದ್ರು. ಕೆಲ ದಿನಗಳಲ್ಲಿ ಅವನ ಪ್ರಾಮಾಣಿಕತೆಗೆ ಪ್ರಭಾವಿತರಾದ ಕೆಲವರು ಅವನಿಗೆ ಸಹಾಯ ಮಾಡಿದ್ರು. ರಾಮಣ್ಣನ್ ಜೀವನ ನಿಧಾನವಾಗಿ ಸುಧಾರಿಸಿತು. ನೀತಿ: ಸತ್ಯ ಮತ್ತು ಪ್ರಾಮಾಣಿಕತೆ ಯಾವತ್ತೂ ಕೈಬಿಡಲ್ಲ. ತಾತ್ಕಾಲಿಕ ಲಾಭಕ್ಕಿಂತ ಸತ್ಯದ ದಾರಿ ಶಾಶ್ವತ ಸುಖ ಕೊಡತ್ತೆ.